ಉಪಸ್ಥಿತಕ್ಕಂಥ ನನ್ನ ಮೊದಲ ನನ್ನ ಪರಮ ಗುರುಗಳಾದ ಶ್ರೀನಿವಾಸ ಮೂರ್ತಿ ಸರ್ ಅವರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಗುರುಗಳಾದ ಶ್ರೀನಿವಾಸ ಮೂರ್ತಿ ಸರ್ ಅವರ ಕಲಾಶಾರದೆಯ ಗುಡಿಯಲ್ಲಿ ನಿರ್ದೇಶನದ ಅ ಆ ಇ ಕಲ್ತವನು ನಾನು. ಇವತ್ತೇ ನಾನು ಈ ಪೌರಾಣಿಕ ಚಿತ್ರಗಳು ಸುಮಾರು ಇದು ಮೂವತ್ತನೇ ಚಿತ್ರ. ಈ ಮೂವತ್ತನೇ ಚಿತ್ರ ಮಾಡೋದಕ್ಕೂ ಸ್ಫೂರ್ತಿ ನನ್ನ ಗುರುಗಳಾದ ಶ್ರೀನಿವಾಸ ಮೂರ್ತಿ ಸರ್ ಅವರು. ಹಾಗೇನೆ ನನ್ನ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ನನ್ನ ಗುರುಗಳು. ಗಡಿಬಿಡಿ ಅಳಿಯ, ಅಸಾಧ್ಯರು, ಈ ರೀತಿ ಸಾಕಷ್ಟು ಸಿನಿಮಾನ ಜೊತೆಲಿ ಇಟ್ಕೊಂಡು ಸ್ಕ್ರಿಪ್ಟ್ ಯಾವ ರೀತಿ ಬರೀಬೇಕು, ಆಮೇಲೆ ಸೆಟ್ಟಲ್ಲಿ ಯಾವ ರೀತಿ ಇರಬೇಕು, ಶಾಂತವಾಗಿ ಮೌನವಾಗಿ ಯಾವ ರೀತಿ ಆರ್ಟಿಸ್ಟ್ ಹತ್ರ ನಾವು ಆ್ಯಕ್ಟಿಂಗ್ ಕಲಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟು ನಮ್ಮ ಸಾಯಿ ಪ್ರಕಾಶ್ ಅವರು. ಇವರಿಬ್ಬರು ಪಾದಕ್ಕೂ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ. ಆಮೇಲೆ ವೇದಿಕೆಯಲ್ಲಿ ವೇದಿಕೆ ಬಗ್ಗೆ ಎಲ್ಲ ಎಲ್ಲ ಅತಿಥಿಗಳಿಗೂ ನಾನು ವಂದನೆ ಸಲ್ಲಿಸ್ತಾ, ಅದಲ್ಲದೆ ಪತ್ರಿಕಾ ಮಿತ್ರರು ಹಾಗೂ ಟಿ ವಿ ಚಾನಲ್ ಎಲ್ಲ ಹಾಗೂ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. ಈ ಚಿತ್ರ Tharakeshwara, Tharakeshwara ಅದದ್ದೇ ಒಂದು ಒಂದು ಅವಿಸ್ಮರಣೀಯ ಸ್ಮರಣೆ ಅಂತ ಹೇಳ್ಬೋದು. ಪ್ರಥಮ ಬಾರಿಗೆ ನಾನು ಸಿದ್ದರಾಮೇಶ್ವರ ಚಿತ್ರ ಮಾಡ್ತಾ ಇದ್ದೆ. ಅದಕ್ಕೆ ಈಶ್ವರನ ಪಾತ್ರಕ್ಕೆ ಯಾರಪ್ಪ ಅಂತ ನಾನು ಹುಡುಕ್ತಾ ಇರಬೇಕಾದ್ರೆ ನನಗೆ ಸಾಕ ನಮ್ಮ ನಿರ್ಮಾಪಕರಾದ ಜೆ ಕೆ ಸುನೀಲ್ ಅವರು ಸಾಕಷ್ಟು ಜನ ಹೆಸರು ಹೇಳಿದ್ರು, ಇಂಥವ್ರು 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 ಅಂತ. ಬಟ್ ನನ್ನ ಕಣ್ಣಿಗೆ ನೋಡಿದಾಗ ಆ ನನ್ನ ಒಬ್ಬ ನಿರ್ದೇಶಕ, ನಮ್ಮ ಗುರುಗಳು ಗೊತ್ತಾಗುತ್ತೆ, ಒಬ್ಬ ನಿರ್ದೇಶಕನ ಕಣ್ಣಿಗೆ ಆ ಮುಖ ನೋಡಿದಾಗ ಆ ಪಾತ್ರ ಸೆಟ್ ಆಗುತ್ತಲ್ಲ ಗೊತ್ತಾಗ್ಬಿಡುತ್ತೆ. ನಾನು ಯೋಚನೆ ಮಾಡಿದೆ, ಅವ್ರು ಹೇಳಿದವ್ರು ಯಾರೂ ನನಗೆ ಈಶ್ವರನ ಪಾತ್ರ ಸೆಟ್ ಆಗಲಿಲ್ಲ. ಹೈಟ್ ಆಗಿರ್ಬೋದು, ಮುಖ ಆಗಿರ್ಬೋದು, ಅವರ ಪ್ರತಿಯೊಂದು ನನಗೆ ಯಾವುದು ಇಷ್ಟ ಆಗಲಿಲ್ಲ ಲಕ್ಷಣಗಳು. ಆಮೇಲೆ ಯೋಚನೆ ಮಾಡಿದೆ, ಕೊನೆಗೆ ಯೋಚನೆ ಮಾಡಿದೆ, ನನಗೆ ಗಣೇಶ್ ರಾವ್ ಅವರು ನನಗೆ ಮುಖ ನನಗೆ ಜ್ಞಾಪಕ ಬಂತು. ನಿಮ್ಮೊಬ್ಬರಿಗೆ ಹೇಳಿದೆ, ಸರ್ ಗಣೇಶ್ ರಾವ್ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅಂತ. ರೀ ಅವ್ರು ಬರೀ ಪೊಲೀಸ್ ಪಾತ್ರ ಮಾಡ್ತಾರೆ ಕಣ್ರಿ, ಅವ್ರು ಬರೀ ಪೊಲೀಸ್ ಪಾತ್ರ ಅವ್ರು ಸೀಮಿತ ಆಗಿದ್ದಾರೆ, ಅವ್ರು ಹೆಂಗ್ರಿ ಈಶ್ವರ ಪಾತ್ರ ಮಾಡ್ತಾರೆ? ಇಲ್ಲ ಸರ್, ಅವ್ರು ಪಕ್ಕ ಮಾಡ್ತಾರೆ, ನನಗೆ ಯಾಕೋ ಅನ್ನಿಸ್ತಾ ಇದ್ದಾರೆ, ಕರೆಸಿ ಸರ್ ಅಂದೆ. ಇಮಿಡಿಯೇಟ್ ನೀವೇ ಫೋನ್ ಮಾಡಿ ಅಂದರು. ಫೋನ್ ಮಾಡಿದೆ, ಯಾವುದೋ ಯಾವುದೋ ಶೂಟಿಂಗಲ್ಲಿ ಏನೋ ಇದ್ದರು ಅವರು, ಎಲ್ಲೋ ದಾವಣಗೆರೆಯಲ್ಲೋ ಹುಬ್ಳಿಯಲ್ಲೋ ಇದ್ದರು. ಸರ್ ನಾಳೆ ಬರ್ತೀನಿ ಅಂದರು. ಬಂದು ಪಾತ್ರ ಅವ್ರಿಗೆ ಒಂದು ಡೌಟ್ ಇತ್ತು ನಮ್ಮ ನಿರ್ಮಾಪಕರಿಗೆ, ಏನೇ ನಿರ್ದೇಶಕರೇ ಅವ್ರಿಗೆ ಮೇಕಪ್ ಆದಮೇಲೆ ನನಗೆ ಫೋಟೋ ಕಳಿಸಿ, ನಾನು ಓಕೆ ಅಂದಮೇಲೆ ಶೂಟ್ ಮಾಡಿ ಅಂತ ಹೇಳಿದ್ರು. ನಾನು ಕಂಡೀಷನ್ ಹಾಕಿದ್ರು ಅವರು. ಹಾಗೆ ಅವರು ಅವ್ರು ಡೌಟ್ ಇತ್ತು, ಸೂಟ್ ಆಗ್ತಾರೋ ಇಲ್ವೋ ಆ ಪಾತ್ರಕ್ಕೆ ಅಂತ. ಆಗ ನಾನೇ ಮಾಡಿದೆ, ಮೇಕಪ್ ಎಲ್ಲ ಮಾಡಿಸಾದ್ಮೇಲೆ ಫೋಟೋ ಕಳಿಸ್ದೆ ನಿರ್ಮಾಪಕರಿಗೆ. ಏ ಸೂಪರ್ ಇದೆ ಪುರುಷೋತ್ತಮ್, ಕಂಟಿನ್ಯೂ ಕ್ಯಾರಿ ಆನ್ ಅಂದರು. ಆಗ ಪಾತ್ರ ಮಾಡಿಸ್ದೆ, ಅದ್ಭುತವಾಗಿ ಬಂತು. ಸಿದ್ದರಾಮೇಶ್ವರ ಚಿತ್ರ ನಿಂತ್ಕೊಂಡು ರಿಲೀಸ್ ಆಗ್ತಾ ಇದೆ. ಅದರಲ್ಲಿ ಈಶ್ವರನ ಪಾತ್ರ, ಈಶ್ವರನೇ ನಮ್ಮ ಸಾರ್ ಶ್ರೀನಿವಾಸ ಸರ್ ಹೇಳಿದಾಗೆ ಆ ಪಾತ್ರಕ್ಕೆ ಪಕ್ವ ಅವರು ಸೂಟ್ ಆದರು. ಅದ್ಭುತವಾಗಿ ಬಂತು ಪಾತ್ರ. ಆ ಪಾತ್ರದ ಒಂದು ಸ್ಫೂರ್ತಿನೇ ಆ ಗಂಗೆ ಗೌರಿ ಮಾಡೋದು ಪಿಕ್ಚರ್ ಮಾಡಬೇಕು ಅಂತ ಇವರಿಗೆ ಮನಸ್ಸಿಗೆ ಬಂತು. ಪುರುಷೋತ್ತಮ್ ಯಾಕೋ ಈಶ್ವರನ ಪಾತ್ರ ಮಾಡಿದ್ಮೇಲೆ ಯಾಕೋ ಆ ಪಾತ್ರ ತುಂಬ ಜನ ನನಗೆ ಹೇಳ್ತಾ ಇದ್ದಾರೆ, ಆ ಪಾತ್ರ ನೀವು ಮಾಡಬೇಕು ಮಾಡಬೇಕು ಅಂತ.
ಆ ಥರ ಯಾವ್ದಾದ್ರು ಒಂದು ಈಶ್ವರನ ಮೈನಾಗಿ ಇಟ್ಕೊಂಡು ಯಾವ್ದಾದ್ರು ಸಬ್ಜೆಕ್ಟ್ ಇದ್ದರೆ ನೋಡಿ ಮಾಡೋಣ ಅಂತ ಹೇಳಿದ್ರು. ನನಗೆ ಡೌಟ್ ಇತ್ತು, ಈಗಂದರೆ ಇವರು ಆರ್ಟಿಸ್ಟು, ಇವರು ಪ್ರೊಡ್ಯೂಸ್ ಮಾಡ್ತಾರಾ, ಅಷ್ಟು ಈ ಬಂಡವಾಳ ಹಾಕ್ತಾರಾ ಅಂತ. ಏನು ಸರ್ ಇದು ಸೋಡಾ ಸ್ಪ್ರೈಟ್ ಅಲ್ಲ ತಾನೇ ಅಂದೆ. ಗೊತ್ತಲ್ಲ ಸೋಡಾ ಸ್ಪ್ರೈಟ್ ಅಂದರೆ, ಈಗ ಸೋಡಾ ಹಿಂಗೆ ಹೊಡೆದ ಬುಸ್ ಅಂತ ಬಂದ್ಬಿಡುತ್ತೆ, ಆಮೇಲೆ ಸುಮ್ಮನೆ ಬಿಡುತ್ತೆ. ನಾನು ಇಲ್ಲ ಇಲ್ಲ ಸರ್ ಅದೆಲ್ಲ ಏನಿಲ್ಲ, ನಾನು ಪಕ್ಕ ಮಾಡೇ ಮಾಡ್ತೀನಿ ಸರ್. ಏನು ಸರ್ ಹಿಂಗೆ ಅಂದ್ಕೊಂಡಿದ್ದೀರ ನನ್ನ ಹಂಗೆ ಅಂದೆ. ಅಲ್ಲ ಸರ್ ಕೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ ಅಂದೆ. ಇಲ್ಲ ಮಾಡೇ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟು. ಸರಿ ಸರ್ ಮಾತಾಡಿದ್ರು. ಆಗಲೇ ಸ್ಪಾಟಲ್ಲೇ ಓಕೆ ಆಯಿತು. ಏನೋ ಒಂದು ಅಡ್ವಾನ್ಸ್ ಅಂತ ಕೊಟ್ಟರು. ಇಮಿಡಿಯೇಟ್ ಸಿನಿಮಾ ಸ್ಟಾರ್ಟ್ ಆಯಿತು. ದೇವ್ರ ದಯೆಯಿಂದ ಎಲ್ಲರ ಹಿರಿಯರ ಆಶೀರ್ವಾದದಿಂದ ತುಂಬ ಚಿತ್ರ ತುಂಬ ಅದ್ಭುತವಾಗಿ ಬಂತು. ಇನ್ನೊಂದೇನಪ್ಪ ಅಂದರೆ, ಆ ಮಾಡೋ ಸಮಯದಲ್ಲಿ ತಾರಕೇಶ್ ಒಂದು ಎಳೆ ಒಂದು ಸಿಕ್ತು ನಮಗೆ. ಇಬ್ಬರು ಕೂತ್ಕೊಂಡು, ಏ ಪುರುಷೋತ್ತಮ್ ಸರ್ ಇದು ತಾರಕೇಶ್ವರ ಅದ್ಭುತವಾಗಿದೆ, ಅದಕ್ಕಿಂತ ಇನ್ನೂ ಚೆನ್ನಾಗಿದೆ ಇದು, ಯಾಕೆ ಇದನ್ನು ಇನ್ನೂ ಸ್ವಲ್ಪ ಡೆವಲಪ್ ಮಾಡಿ ಮಾಡಬಾರ್ದು ಅಂದರು. ನೋಡಿದೆ, ಆ ಕಾಸ್ಟ್ಯೂಮ್ ಹಾಕಿ ನೋಡಿದು ತುಂಬ ಅದ್ಭುತವಾಗಿ ಅನ್ನಿಸ್ತು. ಆಯ್ತು ಸರ್ ಮಾಡೋಣ ಅಂತ ಹೇಳಿದ್ರು. ಅದೇ ಒಂದು ಇನ್ಸ್ಪಿರೇಷನ್ಲಿ ತಾರಕೇಶ್ವರ ಆಗೋಯ್ತು. ಅದ್ಭುತ ಬಂದಿದೆ. ಇವಾಗ ತಾವಲ್ಲಿ ನೋಡಿದ್ರೆ ಆ ಸೆಟ್ ಆಗಿರ್ಬೋದು, ಆ ಕಾಸ್ಟ್ಯೂಮ್ ಆಗಿರ್ಬೋದು, ಪ್ರತಿಯೊಂದು. ಯಾಕಂದರೆ ನಾನು ಇನ್ನೊಂದು ಸಲ ಹೇಳ್ಬೇಕಂದ್ರೆ ಕಾಸ್ಟ್ಯೂಮ್ ಏನು ನಮ್ಮ ಬೆಳ್ಳಿ ಚುಕ್ಕಿ. ನಾನು ಹೇಳಿದೆ ಸರ್ ನಮ್ಗೆ ಈ ಸಿನಿಮಾಗೆ ಬಹಳ ಕಾಸ್ಟ್ಯೂಮ್ ಮುಖ್ಯ. ನಮ್ಮ ಶ್ರೀನಿವಾಸ ಮೂರ್ತಿ ಸಾರು, ಓಂ ಪ್ರಕಾಶ್ ಸಾರು ಹೇಳ್ದಂಗೆ ಒಬ್ಬ ಪಾತ್ರಕ್ಕೆ ಆ ಪಾತ್ರ ತಕ್ಕಂತೆ ನಟ ಇರಬೇಕು, ತಕ್ಕಂತೆ ಕಾಸ್ಟ್ಯೂಮ್ ಇರಬೇಕು. ಅವೆರಡು ಮ್ಯಾಚ್ ಆಗಲಿಲ್ಲ ಅಂದರೆ ಆ ವೇಸ್ಟ್ ಅದು. ಹಾಗಾಗಿ ನಾನು ಹೇಳಿದಾಗ ಇಲ್ಲ ಸರ್ ನಾನು ಮಾಡ್ಕೊಂಡು ನಿಮ್ಗೆ ಯಾಕೆ ಅಂತೇಳಿ ಚೆನ್ನೈಯಿಂದ ತುಂಬ ಅದು ಕಿರೀಟನೇ ಒಂದು ನಲ್ವತ್ತೆಂಟು ಕೆ ಜಿ ಬರ್ತದೆ, ಒಂದು ಇಪ್ಪತ್ತೈದು ಕೆ ಜಿನ ಬರ್ತದೆ. ಆ ಥರ ಒಂದು ಕಾಸ್ಟ್ಯೂಮ್ಸ್ ಎಲ್ಲ ಮಾಡಿ ಮಾಡೋದು ತುಂಬ ಅದ್ಭುತವಾಗಿ ಬಂತು ಚಿತ್ರ, ಅದ್ಭುತವಾಗಿ ಬಂದಿದೆ. ಆಮೇಲೆ ಇವತ್ತೇನು ನಾವು ಈ ಚಿತ್ರದ ಹಾಡುಗಳನ್ನ ಬಿಡುಗಡೆ ಮಾಡಿದ್ವು, ಅದಕ್ಕೆ ಸಂಗೀತ ನಿರ್ದೇಶಕರಾದಂಥ ನಮ್ಮ ರಾಜಭಾಸ್ಕರ್ ಅವರು ತುಂಬ ಅದ್ಭುತವಾಗಿ ಟ್ಯೂನ್ ಮಾಡಿ ಅದಕ್ಕೆ ಮ್ಯೂಸಿಕ್ ಮಾಡಿದ್ದಾರೆ. ನಾನು ಏನು ಹೇಳ್ತೀನಿ ಅದಕ್ಕೆ ತಕ್ಕಂತೆ ಅವರು, ಯಾಕಂದರೆ ಇದು ಕಮರ್ಷಿಯಲ್ ಪಿಕ್ಚರ್ ಅಲ್ಲ, ಅಥೆಂಟಿಕ್ ಆಗಿ ಎಲ್ಲ ಒಂದು ನಮಗೆ ನಾರ್ಮಲ್ಲಾಗಿ ಎಲ್ಲ ನಮಗೆ ಫ್ಲೂಟ್ ಆಗಿರ್ಬೋದು, ಪ್ರತಿಯೊಂದೂ ರಿಯಲ್ ಇನ್ಸ್ಟ್ರೂಮೆಂಟ್ ಉಪಯೋಗಿಸಿ ಅಂದಾಗ ಕರೆಕ್ಟಾಗಿ ಅದು ಉಪಯೋಗಿಸಿ ನಮಗೆ ರಿಯಲಾಗಿ ಕೊಟ್ಟಿರ್ತಾರೆ. ತಾವೆಲ್ಲ ನೋಡಿದರೆ ಹಾಡುಗಳು ಕೇಳಿದರೆ. ಹಾಗಾಗಿ ನಾನು ಪ್ರಥಮ ಬಾರಿಗೆ ನಿರ್ಮಾಪಕರಾದಂಥ ನಮ್ಮ ಗಣೇಶ್ ಅವರಿಗೆ ನಾನು ವಂದನೆ ಸಲ್ಲಿಸ್ತೇನೆ. ಯಾಕಂದರೆ ಇವತ್ತು ಏನು ಪೌರಾಣಿಕ ಚಿತ್ರಗಳಿಗೆ ದುಡ್ಡು ಹಾಕೋದು ತುಂಬ ಕಷ್ಟ, ಯೋಚನೆ ಮಾಡ್ತಾರೆ ವಾಪಸ್ ಬರುತ್ತೋ ಇಲ್ವೋ ಅಂತ. ಆದರೆ ಧೈರ್ಯ ಮಾಡಿ ಇಲ್ಲ ಪುರುಷೋತ್ತಮ್ ಮಾಡೇ ಮಾಡೋಣ, ಒಂದು ಎರಡು ಪಿಕ್ಚರ್ ಆಗಿದೆ ಇವಾಗ, ಸುಲಭ ಅಲ್ಲ, ಅದು ಪೌರಾಣಿಕ ಚಿತ್ರ ಅದ್ದೂರಿಯಾಗಿ ಖರ್ಚಾಗಿ ಮಾಡೋದ್ರಿಂದ ತುಂಬ ಅದ್ಭುತವಾಗಿ ಧೈರ್ಯ ಮಾಡಿದ್ದಾರೆ. ದೇವ್ರ ದಯೆಯಿಂದ ಅವ್ರು ಯಶಸ್ಸಿಗೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಹೆಜ್ಜಾಜಿ ಮಹಾದೇವರವರು ಬ್ರಹ್ಮನ ಪಾತ್ರ ಮಾಡಿದ್ದಾರೆ. ಆಮೇಲೆ ವಿಕ್ರಮ್ ಸೂರಿ ಹಾಗೂ ಅವರು ನಮಿತಾ ಮೇಡಮ್ ಅವರು ರತಿ ಮಮತಾ ಪಾತ್ರ ಮಾಡಿದ್ದಾರೆ, ಅದ್ಭುತವಾಗಿ ನೃತ್ಯ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಿನಿಮಾ ಕಳೆಗಟ್ಟಬೇಕು ಅಂದರೆ ಅದು ಕ್ಯಾಮ್ರಾ ಮುಖ್ಯ. ಕ್ಯಾಮ್ರಾಮ್ಯಾನ್ ಸರಿ ಹಿಡೀಲಿಲ್ಲ ಅಂದರೆ ಸಿನಿಮಾ ಚೆನ್ನಾಗಿ ಬರಲ್ಲ. ಹಾಗಾಗಿ ಮುತ್ತುರಾಜ್, ನಮ್ಮ ಕ್ಯಾಮ್ರಾಮ್ಯಾನ್ ಮುತ್ತುರಾಜ್ ಇದ್ದಾರೆ, ಅವರು ಮಾಡ್ತೀನಿ.
ಆಮೇಲೆ ಇದರ ಚಿತ್ರದಲ್ಲಿ ಏನು ಪಾರ್ವತಿ ಪಾತ್ರ ಮಾಡ್ತಕ್ಕಂಥ ರೂಪಾಲಿ ಅವರಿದ್ದಾರೆ, ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಇದರಲ್ಲಿ ಒಂದು ಭಟ್ರ ಪಾತ್ರ ಬರ್ತದೆ, ತುಂಬ ಅದ್ಭುತವಾಗಿ ನಮ್ಮ ಶಂಕರ್ ಭಟ್ ಅವರು, ನಿಜವಾಗ್ಲೂ ಭಟ್ರೇ ಅವರು ಪಾತ್ರ ಮಾಡಿದ್ದಾರೆ. ಆಮೇಲೆ ತಾರಕದಲ್ಲಿ ಸುಬ್ರಹ್ಮಣ್ಯ ಬರ್ತಾನೆ, ಸ್ಕಂದ. ಏನು ತಾರಕಾಸುರನ ಸಂಹಾರ ಆಗುತ್ತೆ ಅದು ಸುಬ್ರಹ್ಮಣ್ಯನಿಂದ. ಆ ಪಾತ್ರನ ಋತುಸ್ಪರ್ಶ ಮಾಡಿದ್ದಾರೆ. ಅಲ್ಲಿ ರಾಷ್ಟ್ರ ಪ್ರಶಸ್ತಿ ವಿಜೇತೆ ಆಕೆ ಈಗ ಟ್ಯಾಕೊಂಡೋಗಲ್ಲಿ ಕೂಡ ರಿಲೀಸ್ ಆಗಿದೆ, ಒಳ್ಳೆ ಯಶಸ್ಸು ಸಿಕ್ಕಿದೆ. ಅವ್ರ ತಾಯಿಯವರು ಕೂಡ ಸಮೇತ ಅವರು ಪಾತ್ರ ಮಾಡಿದ್ದಾರೆ. ಆಮೇಲೆ ನಮ್ಮ ರಕ್ಷಾಗೌಡ ಅವರು ಕೂಡ, ನೀವು ಡ್ಯಾನ್ಸ್ ನೋಡಿದ್ರಿ, ಅದೇ ಕಾವೇರನೇನೆ ಸುರಸುಂದರ ಅಂತ ಅದು ಅಭಿನಯ ಮಾಡಿದ್ದಾರೆ. ಆಮೇಲೆ ನಮ್ಮ ಜಂಶಿವು ಜಂಶಿವು ಕೂಡ ಅದಕ್ಕೆ ಡೈಲಾಗ್ಸ್ ಬರೆದ ಚಿತ್ರಕ್ಕೆ ಅಭಿನಯ ಕೂಡ ಮಾಡಿದ್ದಾರೆ, ನಂದಿ ಪಾತ್ರ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಆಮೇಲೆ ಅಭಿ, ಯಾಕಂದರೆ ಮೇಕಪ್ ಇಂಪಾರ್ಟೆಂಟು ಒಂದು ಸಿನಿಮಾಗ ಚೆನ್ನಾಗಿ ಅಭಿನಂದನ್ ಅವ್ರು ಕೂಡ ಬಂದಿದ್ದಾರೆ, ಅವ್ರಿಗೂ ಇದು ಮಾಡ್ತಾ ಇದ್ದೀನಿ. ಅಲ್ಲಿ ನಮ್ಮ ಮತ್ತೊಬ್ಬರ ನಿರ್ಮಾಪಕರು, ಸಹ ನಿರ್ಮಾಪಕರಾದಂಥ ಬಸವರಾಜ್ ದೇಸಾಯಿ ಅವರು ನೋಡಿ ಸಿಂಪಲ್ ಆಗಿ ನಿಂತಿದ್ದಾರೆ, ಅವರು ನಿರ್ಮಾಪಕರಾದ್ರು ಕೂಡ ನಿಂತಿದ್ದಾರೆ. ಆಮೇಲೆ ರೂಪ ಅವರು ಇಂದ್ರಾಣಿ ಪಾತ್ರ ಮಾಡಿದ್ದಾರೆ, ತುಂಬ ಅದ್ಭುತ ಮಾಡಿದ್ದಾರೆ. ಆಮೇಲೆ ರಂಜಿತಾ ಅವರು, ಅವರು ಕೂಡ ಅಪ್ಸರೆಯರ ಪಾತ್ರ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಪ್ರತಿಭೆ ಯುವ ಪ್ರಜ್ವಲ್ ಪ್ರಜ್ವಲ್ ಕೇಸರ್ಕರ್, ಈತ ನಮ್ಮ ಗಣೇಶ್ ಅವರವರ ಏಕೈಕ ಪುತ್ರ, ಆತ ಇಂದ್ರ ಪಾತ್ರ ಮಾಡಿದ್ದಾರೆ, ಅದ್ಭುತ ಮಾಡಿದ್ದಾರೆ. ಆಮೇಲೆ ಎನ್ ಟಿ ರಾಮಸ್ವಾಮಿ ಅವರು, ಇವರು ನಾಗಲೋಕದ ನಾಗೇಂದ್ರ ಪಾತ್ರ ಮಾಡಿದ್ದಾರೆ. ನಾಗರಾಜ ಇನ್ಯಾರಿದ್ದಾರೆ? ರೂಪ ಆಯಿತು. ಹಾಂ, ಆಮೇಲೆ ನಮ್ಮ ನೀವು ಇಷ್ಟು ಸಾಂಗ್ಗಳು ನೋಡಿದ್ರಲ್ಲ, ನಮ್ಮ ಡಾನ್ಸ್ ಮಾಸ್ಟರ್ ಕೊರಿಯೋಗ್ರಾಫರ್ ಕಪಿಲ್ ಎಲ್ಲಿದ್ದೀರಾ ಸರ್? ಬನ್ನಿ ಸರ್. ಕಪಿಲ್ ಅವರು ಅದ್ಭುತವಾಗಿ ನೃತ್ಯ ನಿರ್ದೇಶನ ಮಾಡಿದ್ದಾರೆ ಕಪಿಲ್ ಸರ್. ಹಾಂ ಹಾಂ ಎಡಿಟರ್. ಆಮೇಲೆ ಇದಕ್ಕೆ ಇಷ್ಟು ನೋಡಿದ್ರಿ, ಇದರ C G work, editing, C G work, D I ಎಲ್ಲವನ್ನು ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಅನಿಲ್. ಅನಿಲ್ ಬಾಪ, ಮೂರ್ತಿ ಚಿಕ್ಕದು ಆದರೆ ಕೀರ್ತಿ ದೊಡ್ಡದು, ಕಾರ್ಯ ಮಾತ್ರ ತುಂಬ ಮಾಡುತ್ತಾ ಅಲ್ಲೇ ಹತ್ತು ಬಾ ಬಾ ಅನಿಲ್ ನೋಡಲಿ, ಬನ್ನಿ ಕಪಿಲ್. ಆಮೇಲೆ ಈ ಚಿತ್ರಕ್ಕೆ ನನ್ನ ಜೊತೆಗೆ ಸಹ ನಿರ್ದೇಶಕನಾಗಿ ನಮ್ಮ ಜಂಶು ಜೊತೆ ಒಳಗೆ ಮಂಜು, ಇವರು ಮಂಜು ಮಂಜು ಶ್ರೀಕರ್ ಕೂಡ ಮಾಡಿದ್ದಾರೆ. ಬನ್ನಿ, ಯಾಕಂದರೆ ಒಬ್ಬ ನಿರ್ದೇಶಕನ ಸಹಾಯಕರು ಭಾಳ ಮುಖ್ಯ. ನಿರ್ದೇಶಕ ಎಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಟೀಮಲ್ಲಿ ನಿಂತಾಗ ನನ್ನ ಜೊತೆಯಾಗಿ ನನ್ನ ಎಲ್ಲ ಕಾರ್ಯಗಳ ಜೊತೆ ನಿಂತವರು ನಮ್ಮ ಜಂಶು ಹಾಗೂ ನಮ್ಮ ಮಂಜು ಶ್ರೀಕರ್ ಅವರು. ಆಮೇಲೆ ಹೇಮಂತ್ ಬಾಬು ಪ್ರೊಡಕ್ಷನ್ ಮ್ಯಾನೇಜರ್, ಅವ್ರು ತುಂಬ ಕಾಂಟ್ಯಾಕ್ಟ್ ಕೊಟ್ಟಿದ್ದೀವಿ ಟೈಮಿಗೆ ಸರಿಯಾಗಿ. ಯಾಕಂದರೆ ನಮ್ಮ ಲೊಕೇಶನ್ ಇದ್ದಿದ್ದು ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ ಕೆ ಆರ್ ಪುರಮಲ್ಲಿ. ಎಲ್ಲರೂ ಬೇರೆ ಆರು ಗಂಟೆ ಕರ್ಕೊಂಬನ್ರಿ ಅಂದರೆ ಪಾಪ ಅವರು ಬೆಳಿಗ್ಗೆ ಐದು ನಾಲ್ಕು ಗಂಟೆಗೆ ಎಲ್ಲರೂ ಫೋನ್ ಮಾಡೋಕೆ ಶುರು ಮಾಡೋರು. ಎಲ್ಲ ಆರ್ಟಿಸ್ಟ್ ಏನು ಸರ್ ನಿಮ್ಮ ಇವರು ಹಿಂಗೆ ಕಿರುಕುಳ ಕೊಡ್ತಾರೆ, ನಾಲ್ಕು ಗಂಟೆಗೆ ಫೋನ್ ಮಾಡ್ತಾರೆ ಅಂತ. ಯಾಕಂದ್ರೆ ನಮ್ಗೆ ಇದ್ದಿದ್ದು ಅಷ್ಟೇ ಅವಕಾಶಗಳು, ಅದಕ್ಕೋಗಿ ನಾವು ಮಾಡಿದ್ದೀವಿ. ಹಾಂ, ಹಾಗಾಗಿ ಈ ಚಿತ್ರ ಅದ್ಭುತವಾಗಿ ಮೂಡಿ ಬಂದಿದೆ ಎಲ್ಲರ ಆಶೀರ್ವಾದದಿಂದ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಸಿನಿಮಾದ ಹೃದಯ ಅಂತ ಹೇಳ್ಬೋದು ನಾವು, ಉಸಿರು ಅಂತ ಹೇಳ್ಬೋದು ಪತ್ರಿಕಾ ಮಾಧ್ಯಮದವರು. ನೀವಿಲ್ಲ ಅಂದರೆ ನಾವಿಲ್ಲ ರೀ, ಖಂಡಿತ. ನಾವು ಏನೇ ಮಾಡಿರ್ಬೋದು ಅದು ಪ್ರಚಾರ ಆಗಬೇಕು ಅಂದರೆ ಮಾಧ್ಯಮ ಮಿತ್ರರು ಬಹಳ ಮುಖ್ಯ. ಆಮೇಲೆ ಟಿ ವಿ ಚಾನಲ್ ಭಾಳ ಮುಖ್ಯ. ಏನೊಂದು ಜನಕ್ಕೆ ಗೊತ್ತಾಗಬೇಕು ಅಂದರೆ ಸಿನಿಮಾ ಆಗಿದೆ, ಸಿನಿಮಾ ಬರ್ತಾ ಇದ್ದು ಗೊತ್ತಾಗಬೇಕು, ನೀವುಗಳೇ ಮುಖ್ಯ. ಎಲ್ಲದಕ್ಕೆ ಹೆಚ್ಚಾಗಿ ಇನ್ನೊಂದು ಮೇಯ್ನ್ ವಿಷಯ ಬಿಟ್ಬಿಟ್ಟೆ ನಾನು, ನಮ್ಮ ಚಿಕ್ಕಣ್ಣ ಸುರೇಶ್ ಚಿಕ್ಕಣ್ಣವರು ಸಿರಿ ಮ್ಯೂಸಿಕ್ನ ಮಾಲೀಕರು. ಅವರು ಕೂಡ ನಾವು ಕೇಳಿದ್ವು, ಯಾಕಂದ್ರೆ ಸಾಮಾನ್ಯಕ್ಕೆ ಎಲ್ಲರೂ ಆರ್ಟಿಸ್ಟ್ ಆರ್ಟಿ ಕೇಳಕ್ಕೆ ಹೋಗ್ಕೊಳ್ಳೆ ಹೀರೋ ಯಾರು, ಹೀರೋ ಯಾರು, ಮೇನ್ ದೊಡ್ಡ ದೊಡ್ಡ ಆರ್ಟಿಸ್ಟ್ ಅಂತ ಕೇಳ್ತಾರೆ. ಅವ್ರು ಏನೂ ಕೇಳಲಿಲ್ಲ. ಸರ್ ನೀವು ಬಂದಿದ್ದೀರಾ, ನಾವು ಮಾಡ್ತಾ ಇದ್ದೀರಿ ಅಂತೇಳಿ ಯಾವ ಒಂದೇ ದಿನ ಸರ್, ನೀವು ನಂಬಲ್ಲ, ನಿನ್ನೆ ಮಾತುಕತೆ ನಾನು ಇವತ್ತು ರಿಲೀಸ್ ಆಲ್ರೆಡಿ. ಇಷ್ಟು ಬೇಗ ಯಾರೂ ಮಾಡಲ್ಲ. ನಂಗೆ ಹದಿನೈದು ದಿವಸ ಟೈಮ್ ಬೇಕು, ಒಂದು ತಿಂಗಳು ಟೈಮ್ ಬೇಕು ಅಂತ ಹೇಳ್ತಾರೆ. ಒಂದೇ ದಿವಸದಲ್ಲಿ ಇಷ್ಟೆಲ್ಲ ಮಾಡಿದ್ರಂದ್ರೆ ಹ್ಯಾಟ್ಸ್ ಆಫ್ ನಮ್ಮ ಸುರೇಶ್ ಚಿಕ್ಕಣ್ಣವರೇ. ಹಾಗಾಗಿ ಎಲ್ರಿಗೂ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ಇಡೀ ಟೀಮ್, ಈಗ ನಾನೊಬ್ಬನ ಕೆಲಸ ಅಲ್ಲ, ಇಡೀ ಚಿತ್ರತಂಡ ನನ್ನ ಜೊತೆಗಿದೆ, ಎಲ್ಲರ ಸಹಕಾರ ನನಗಿದೆ. ಎಲ್ಲರಿಗೂ ಹೆಚ್ಚಾಗಿ ನನ್ನ ಗುರುಗಳ ಆಶೀರ್ವಾದ, ಸಾಯಿ ಓಂ ಸಾಯಿ ಪ್ರಕಾಶ್ ಅವರ ಆಶೀರ್ವಾದ, ಈ ನಿಮ್ಮ ಮೀಡಿಯಾದವರ ಆಶೀರ್ವಾದ, ಪತ್ರಿಕೋದ್ಯಮದ ಆಶೀರ್ವಾದ, ಎಲ್ಲರ ಆಶೀರ್ವಾದ ಇರೋದ್ರಿಂದ ಇವತ್ತು ನಾನು ಮೂವತ್ತೇ ಪಿಕ್ಚರ್ ಮಾಡೋಕ್ಕೆ ಸಾಧ್ಯ ಆಯಿತು. ನಮ್ಮ ಓಂ ಸಾಯಿ ಪ್ರಕಾಶ್ ಸರ್ ಹೇಳಿದರು, ನಿರ್ದೇಶಕ ಯಾವತ್ತೂ ಪ್ರೊಡ್ಯೂಸರ್ ಪರವಾಗಿರಬೇಕು ಅಂತ. ಯಾಕಂದರೆ ಒಬ್ಬ ನಿರ್ದೇಶಕ ನಂಬಿ ನಿರ್ಮಾಪಕ ಹಣ ಹಾಕ್ತಾನೆ, ಆ ಹಣ ಬರಲಿಲ್ಲ ಅಂದಾಗ ಆ ನೋವಿದೆಯಲ್ಲ ಭಾರಿ ಕಷ್ಟ. ಯಾಕಂದ್ರೆ ನಿರ್ಮಾಪಕ ಆದವರು ಹಣನ ಸಾಲ ಮಾಡಿ ತಂದಿರ್ತಾರೋ, ಇನ್ನೇನು ಮಾಡ್ತಿರ್ತಾರೋ ಅವರು, ಆದರೆ ಅವರು ಕಷ್ಟ ವಂಚಿಸಿ ತಂದಿರ್ತಾರೆ. ಆದರೆ ಹಣ ಬರಲಿಲ್ಲ ಅಂದಾಗ ಆ ನೋವಿದೆಯಲ್ಲ ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಆ ಥರ ನೋವು ಆಗಬಾರ್ದು ಅಂತ ನಾನು ಮೊದಲೇ ಪ್ರೊಡ್ಯೂಸರ್ ಮಾತಾಡ್ತೀನಿ, ಸರ್ ನಿಮ್ಮ ಬಡ್ಜೆಟ್ ಏನು ಅಂತ ಹೇಳಿ ಕರೆಕ್ಟಾಗಿ ಆ ಬಡ್ಜೆಟ್ ತಕ್ಕಂತೆ ಅವ್ರು ಎಲ್ಲೂ ನೋವಾಗದ ರೀತಿಯಲ್ಲಿ, ಎಲ್ಲೂ ಲಾಸ್ ಆಗದ ರೀತಿಯಲ್ಲಿ, ಎಲ್ಲೂ ಓವರ್ಫ್ಲೋ ಮಾಡದ ರೀತಿಯಲ್ಲಿ ಪಕ್ಕ ಪ್ಲ್ಯಾನ್ ಮಾಡಿ ಸಿನಿಮಾ ಮಾಡಿ ನಾನು ಅವ್ರು ಉಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ನನಗೆ ಈ ಮೂವತ್ತು ಸಿನಿಮಾ ಮಾಡೋ ಅವಕಾಶ ನನಗೆ ಬಂದಿದೆ. ಸಾಯಿ ಪ್ರಕಾಶ್ ಸರ್ ಹೇಳ್ದಂಗೆ ಒಬ್ಬ ನಿರ್ದೇಶಕ ಪ್ರೊಡ್ಯೂಸರ್ ಉಳಿಸಿದ್ರೆ ಖಂಡಿತ ಅವಕಾಶ ಬಂದೇ ಬರ್ತದೆ ಅಂತ ಹೇಳಿದ್ರು. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೂವತ್ತು ಚಿತ್ರ ಆಗಿದೆ. ಇನ್ನು ನೆಕ್ಸ್ಟ್ ಮುಂದಿನ ತಿಂಗಳು ಒಂದು ಸಿನಿಮಾ ಬೇರೆ ಒಂದು ಬರ್ತಿದೆ. ಅವರು ನಿರ್ಮಾಪಕರು ನಮ್ಮ ರಾಜಶೇಖರ್ ಬಂದಿದ್ದಾರೆ, ಅವರು ಕೂಡ ನೆಕ್ಸ್ಟ್ ಇವಾಗ ಅನೌನ್ಸ್ ಮಾಡಿದ್ದಾರೆ, ಅದು ಚಿತ್ರ ಮಾಡ್ತಾ ಇದ್ದೀನಿ. ನನಗೆ ಮರಣ ಬಾರದಂತೆ ಇರಲಿ ಅಂತ ತಪಸ್ಸು ಮಾಡಿ ಹೊರ ಕೇಳ್ತಾನೆ. ಇಂದ್ರನ ಮೇಲೆ ಸೇರ್ತಿಸ್ಕೊಂಡು ಒಂದು ಹೋರಾಟ ಆಗುವಂಥದ್ದು ಕಥೆ ಇದು. ಕೊನೆಗೆ ಯಾಕಂದ್ರೆ ಹುಟ್ಟಿದ ಮನುಷ್ಯ ಸಾಯಲೇಬೇಕು ಅನ್ನೋ ವಿಧಿ ನಿಯಮ ಆ ಬ್ರಹ್ಮನ ಹೇಳ್ತಾನೆ. ಹಾಗಾಗಿ ಒಂದು ಶಿವಪಾರ್ವತಿ ಇದರಿಂದ ಅದೇ ಅಷ್ಟೇ ಲಾಸ್ಟು ಕಥೆ ಇಲ್ಲ ಅಷ್ಟೇನೆ. ಇಲ್ಲ ಇಲ್ಲ ಮೂಲ ಕಥೆ ಪ್ರೇರಣ ಸರ್, ಇದು ಕುರುಕ್ಷೇತ್ರ ಸಂಬಂಧನೇ ಇಲ್ಲ. ಕುರುಕ್ಷೇತ್ರಕ್ಕೂ ಅದು ನಟನೆಯ ಸ್ಫೂರ್ತಿ ಅಷ್ಟೇ ಅವರಿಗೆ, ಕುರುಕ್ಷೇತ್ರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ಪೌರಾಣಿಕ ಕಥೆ, ಇದು ಶಿವಪುರಾಣದ ಕಥೆ ಇದು. ಅದು ನಮ್ಮ ನಿರ್ಮಾಪಕರೇ ಅಂದರೆ ಆರ್ಟಿಸ್ಟ್ ಆಗಿ ಅವರ ಕಲಾವಿದರಾಗಿ ಪ್ರೇರಣೆ ಪ್ರೇರಣೆ ಮತ್ತು ಕಥೆಗೆ ಸಂಬಂಧ ಇಲ್ಲ. ಕಥೆ ಇದೆ ಬೇರೆ, ಶಿವಪುರಾಣ ತಗೊಂಡಿರೋ ಕಥೆ ಇದು. ಎಲ್ಲ ನಿಮ್ಮೆಲ್ಲ ಆಶೀರ್ವಾದ ಬೆಂಬಲ ಅಂತ ಹೇಳ್ತೀನಿ. ನಾನು ಮಾತು ಮುಗಿಸ್ತೀನಿ.